ಚಾಲಕರ ಮೇಲೆ ಹೇರಿರುವ ಕೇಂದ್ರ ಸರ್ಕಾರದ ಕಾನೂನು ವಿರೋಧಿಸಿ ರಾಮಾಪುರದಲ್ಲಿ ಅನಿರ್ದಿಷ್ಟಾವಧಿ ಲಾರಿ ಮುಷ್ಕರ. ಹನೂರು. ಕೇಂದ್ರ ಸರ್ಕಾರವು ಭಾರತೀಯ ನ್ಯಾಯ ಸಂಹಿತೆಯ ಮೂಲಕ ಜಾರಿಗೊಳಿಸಲು ಉದ್ದೇಶಿಸಿರುವ ಹಿಟ್ ಅಂಡ್ ರನ್ ಕಾನೂನು ಅಂಶಗಳು ಲಾರಿ, ಟ್ರಕ್ ಮತ್ತು ದೊಡ್ಡ ವಾಹನಗಳ ಚಾಲಕರ ವಿರುದ್ಧ ಏಕಪಕ್ಷೀಯ ಧೋರಣೆ ಹೊಂದಿದೆ. ಈ ಕಾನೂನು ಚಾಲಕರ ವಿರುದ್ಧವಾಗಿದೆ ಅಂತ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ರಾಮಾಪುರದಲ್ಲಿ ಮುಷ್ಕರ ನಿರತ ಲಾರಿ ಚಾಲಕರು ಮತ್ತು ಮಾಲೀಕರು ಈ ಒಂದು ಕ್ರಮಗಳನ್ನು ಹಿಂಪಡೆಯುವಂತೆ ಆಗ್ರಹಿಸಿ ಶಾಂತಿಯುತ ಪ್ರತಿಭಟನೆ ಮಾಡಿದ್ದು, ಸದ್ಯ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತೇವೆ ಅಂತ ತಿಳಿಸಿದ್ದಾರೆ. ಚಾಲಕರ ಮೇಲೆ ಹೇರಿರುವ ಅಪಘಾತವಾದರೆ ಹಿಟ್ ಅಂಡ್ ರನ್ ಹತ್ತು ವರ್ಷ ಜೈಲು, ಏಳು ಲಕ್ಷ ರೂಪಾಯಿ ದಂಡ ವಿಧಿಸುವಂತೆ ಮಾಡಿರುವ ಚಾಲಕರ ಈ ವಿರೋಧಿ ಕಾಯ್ದೆಯನ್ನ ಕೇಂದ್ರ ಸರ್ಕಾರ ಹಿಂಪಡೆಯುವವರೆಗೂ ನಮ್ಮ ಮುಷ್ಕರ ನಿಲ್ಲೋದಿಲ್ಲ. ಇಡೀ ದೇಶಕ್ಕೆ ಬೆನ್ನೆಲುಬು ರೈತ, ಅದೇ ರೀತಿ ಚಾಲಕರು ಕೂಡ ಅಷ್ಟೇ ಮುಖ್ಯ. ಹಾಗಾಗಿ ಕೇಂದ್ರ ಸರ್ಕಾರ ಚಾಲಕರ ಹಿತದೃಷ್ಟಿಯಿಂದ ಈ ಕಾನೂನನ್ನ ಹಿಂಪಡಿಬೇಕು ಅಂತ ಚಾಲಕರು ಮತ್ತು ಮಾಲೀಕರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ರಾಮಾಪುರ ಚಾಲಕರ ಸಂಘದ ಅಧ್ಯಕ್ಷ ವಿಘ್ನೇಶ್, ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ನಾಗೇಂದ್ರ ಜೀವಿ, ಮಾಲೀಕರಾದ ಯಾದವ್, ಸಾಮಾಜಿಕ ಹೋರಾಟಗಾರ ಎಂ ರವಿಕುಮಾರ್, ಚಾಲಕ ಮಹೇಶ್, ಸೆಂದಿಲ್, ವಿಶ್ವ ಇನ್ನಿತರರು ಹಾಜರಿದ್ದರು. ವರದಿ ನಾಗೇಂದ್ರ ಪ್ರಸಾದ್.
ರಾಮಪುರ ಲಾರಿ ಓನರ್ಸ್ ಅಸೋಸಿಯೇಷನ್ ಮತ್ತು ಲಾರಿ ಡ್ರೈವರ್ ಅಸೋಸಿಯೇಷನ್ನಿಂದ ಈ ಡ್ರೈವರ್ಗ ಏನಾರು ಅಪಘಾತ ಆದರೆ ಅವ್ರಿಗೆ ನಾಲ್ಕು ವರ್ಷ ಹತ್ತು ವರ್ಷ ಅಂತ ದಂಡನೆ ಅಂತ ಏನು ಮಾಡಿದರು ಈ ಕೇಂದ್ರ ಸರ್ಕಾರದವರು, ಅದ್ರ ವಿರೋಧವಾಗಿ ಸಾರ್ವಜನಿಕ ಎಲ್ಲೂ ತೊಂದರೆ ಕೊಟ್ಟಿಲ್ಲ. ನಡೀತಕ್ಕಂಥ ಲಾರಿ ಮಾತ್ರ ಅವರು ಸ್ಟ್ರೈಕ್ ಮಾಡಿದ್ದಾರೆ ಹೊರತು ಇನ್ನು ಸಾರ್ವಜನಿಕವಾಗಿ ಓಡಾಡುವಂಥ ಇವತ್ತು ಈ ಕೂಡ್ಲಲ್ಲಿ ಒಂದು ದೊಡ್ಡ ಫಂಕ್ಷನ್ ಆದಂಥ ಸಂದರ್ಭದಲ್ಲಿ ಯಾವುದೇ ಒಂದು ವಾಹನಕ್ಕಾಗಲಿ ತೊಂದರೆ ಕೊಟ್ಟಿಲ್ಲ. ಅವರು ಸಾವಧಾನವಾಗಿ ಅವರ ಒಂದು ಕಷ್ಟವನ್ನು ಸರ್ಕಾರ ಮುಟ್ಟುವ ರೀತಿ ಅವರು ಒಂದು ಸ್ಟ್ರೈಕನ್ನು ಮಾಡಿದ್ದಾರೆ ಸರ್. ಇದು ಸರ್ಕಾರಕ್ಕೆ ಹೋಗಿ ಮುಟ್ಟುವ ರೀತಿ ಅವರು ಒಂದು ಮಾಡಿದ್ದಾರೆ. ಲಾರಿ ಹೊಸ ರಾಮಪುರ ಅಸೋಸಿಯೇಷನ್ ಮುಖ್ಯಸ್ಥರಾದಂಥ ನಾಗು ಅವರು ಎರಡು ಮಾತಾಡ್ತಾರೆ.
ಸಂಘದ ಮಾಲೀಕರು ಹಾಗೂ ಡ್ರೈವರ್ ಸಂಘದ ಸಂಘದವರು ಸೇರಿ ಲಾರಿ ಸ್ಟ್ರೈಕ್ ಮಾಡಿದ್ದೀವಿ. ಹತ್ತು ವರ್ಷ ಜೈಲು ಮತ್ತು ಏಳು ಲಕ್ಷ ರೂಪಾಯಿ ಪೆನಾಲ್ಟಿ ಹಾಕಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ.